ಇವತ್ತು ತುಪ್ಪದನ್ನ ಉಣಬಹುದು ನಾವು, ಆದ್ರೆ ತುತ್ತಿಟ್ಟವಳು ಮರೆಯಬಾರ್ದು, ಕಟ್ಕಾಲದಲ್ಲಿ ತಂಗಳು ಕೊಟ್ಟವ್ರನ್ನು ಮರೆಯಬಾರ್ದು. ಇವತ್ತು ಡೂಪ್ಲೆಕ್ಸ್ ಮನೆ ಕಟ್ಟಿರ್ಬೋದು, ಇವತ್ತು ಒಳ್ಳೆ ಕೆಲಸದಲ್ಲಿರ್ಬೋದು, ಆದ್ರೆ ಚಿಕ್ಕ ವಯಸ್ಸಿನಲ್ಲಿ ಅಕ್ಕರೆಯಿಂದ ಅಕ್ಕಪಕ್ಕದ ಮನೆಯವರು ಕೊಟ್ಟ ಮಜ್ಜಿಗೆ, ಕೊಟ್ಟ ತಂಗಳನ್ನ ಯಾರು ಮರೆತ ಅವನು ಮುಗ್ದ ಅಂತ ಅದು ನೆನಪಲ್ಲಿರ್ಬೇಕು ನಮಗೆ. ನನ್ನ ನೋವಿನ ಸಂದರ್ಭದಲ್ಲಿ, ಕಷ್ಟದ ಸಂದರ್ಭದಲ್ಲಿ ಯಾರು ನನ್ನ ಜೊತೆಲಿದ್ದಾರೆ ಅವ್ರು ಮುಖ್ಯ. ಅಧಿಕಾರ ಸಿಕ್ಕ ಮೇಲೆ ಜಗತ್ತು ತುಂಬಾ ನೆಂಟರಾಗ್ತಾರೆ. ದೇಹದಲ್ಲಿ ಬಲ ಇದ್ದಾಗ ಊರೆಲ್ಲ ಸಂಬಂಧಿಕರು ನಮಗೆ. ಆದ್ರೆ ತನುವಿನಲ್ಲಿ ಚೈತನ್ಯವಿರುವ ತನಕ ಮನೆಯವರೆಲ್ಲ ಗಡಗಡನೆ ನಡುಗುವರು. ತನುವಿನ ಚೈತನ್ಯ ಕುಗ್ಗಿದ ಕ್ಷಣ ಈ ಮುದುಕನ ಗೊಣಗಾಟ ಸಾಕು ಸಾಕೆನ್ನುವರು. ದೇಹದಲ್ಲುಂಟೆ ಫಲ ಪುರುಷಾರ್ಥ. ಗೆದ್ದೆತ್ತನ್ ಬಾಲ ಹಿಡಿಕೇನಪ್ಪ, ನೂರಾರು ಜನ ನಿಂತ್ಕೊಳ್ತಾರೆ, ಬೆಳಗಾನ ಒದ್ದಾಡ್ತಾರೆ, ಸೋಲ್ಸ್ಬಿಡ್ಬೇಕು ಇವನ ಅಂತ. ಆಗೋದಿಲ್ವಲ್ಲ, ಗೆದ್ದು ಬರ್ತಾವನೆ ಅಂದ್ರೆ ಗೇಟ್ ಅಂತ ಇವರೇ ಮೊದಲೇ ನಿಂತಿರ್ತಾರೆ ಹೂನಾರ ಹಿಡ್ಕೊಂಡು. ನನಗೆ ಗೊತ್ತಿತ್ತು, ನಾನು ಒಳೊಳಗೆ ಹೊಸಿ ಕೆಲಸ ಮಾಡಿದ್ನ ನಿನ್ ಗೆಲ್ಸೋಕೆ ಅಂತಾರೆ. ಸೋಲ್ಸೋಕ್ ಮಾಡಿರೋದು ಕತೆ ಅವನು, ಇನ್ನೇನ್ ಗೆದ್ಬಿಟ್ನಲ್ಲ ಇನ್ನೇನ್ ಮಾಡೋಕ್ಕಾದ್ದು. ಆಮೇಲೆ ಎಲ್ಲ ಮಕ್ಕಳಾಣೆ ಅವನಾಣೆ ಎಲ್ಲ ಇಕ್ಬಿಡ್ತಾರೆ. ಬೇಕಾದೆಲ್ಲ ನಮಗೆ ಬೇಕಂದ್ರೆ ಅದೆಲ್ಲ ನಮಗೆ. ರಾಜಕಾರಣ ಅನ್ನೋದು ಒಂದು ಭಾಗ ಅಷ್ಟೇ, ಅದೇ ಜೀವನ ಅಲ್ಲ ನಮಗೆ. ಅದೇ ಜೀವನ ಮಾಡ್ಕೊಂಡ್ರೆ ಜೀವನ ಕಷ್ಟಪ್ಪ. ಅವನ್ನೆಲ್ಲ ಒಂದೊಂದು ಭಾಗ ಅಂತ ಇಟ್ಕೋಬೇಕು. ನಮ್ಮ ಬದುಕು ಬೇರೆ ಇದೆ, ನಮ್ಮ ಚಂದ ಬೇರೆ ಇದೆ. ಅಣ್ತಮ್ಮಂದ್ರು, ಬಂಧು ಬಳಗ, ಸಾವು, ತಿಥಿ, ಮದುವೆ, ವ್ಯವಸಾಯ, ಭೂಮಿತಾಯಿ ಸೇವೆ, ದನಕರದ ಸೇವೆ, ಇದು ನಮ್ಮೆಲ್ಲರ ಬದುಕು, ರೈತರ ಬದುಕು. 5 ದಿವಸ ರಾಜಕೀಯ ಮಾಡ್ಬಿಟ್ಟು ತೆಪ್ಪಗೆ ಬಾಲ ಮಗ ಅವನೋ ಇವನೋ ಯಾರಿಗೆದ್ರು ಅದೇ ಬಾಪ ನಮ್ಮ ಕೆಲಸ ನೇಗಿಲಿಡಿದೆ ಬಾರೋ ಅಂತ ಯಾರು ಬದುಕ್ತಾವನೆ ಅವನು ಬದುವಂತ ಆಗ್ತಾನೆ. ಏನೇನೋ ತಲೆ ಕೆಡ್ಸ್ಕೊತಾರೆ ಕಣ್ರಿ. ಮೊನ್ನೆ ಅಲ್ಲಿ ಹೋಯ್ತಾನ ಬೆಸರಳ್ಳಿ ರೋಡಲ್ಲಿ ಫುಲ್ಲು ಬಿಯರ್ ಕುಡಿದ್ಬಿಟ್ಟು ಮನಗ್ಬಿಟ್ಟು ಅವನೊಬ್ಬ. ಏನ್ ಬಾಟ್ಲು ಪಕ್ಕದಲ್ಲಿ ಉಳ್ಳಾಡ್ತಾವ, ಏನ್ಲೇ ಇಷ್ಟೊಂದು ಕುಡ್ದಿದ್ದಿ ಅಂದ್ರೆ ಬಿಹಾರದಲ್ಲಿ ಸೋತೋಗ್ಬಿಡ್ತು ಕಣ ನಮ್ಮ ಪಕ್ಷ ಅಂತ. ಬಿಹಾರದಲ್ಲಿ ನಿಮ್ ಪಕ್ಷ ಸೋತ್ರೆ ಈ ಪಟ್ಟಿ ಬಿಯರ್ ಕುಡ್ದಾರಪ್ಪ, ನಿನ್ಗೇನ್ರೋ ಬಂದಿರೋದು? ಆ ಎಷ್ಟು ತಲೆ ಕೆಡ್ಸ್ಕಂತೀರೋ? ಅಲ್ಲಿ ನಿಮ್ಮ ತಾಯಿ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಅಕ್ಕಿ ತರೋಕಾಗದೆ ನಡೀಕಾಗದೆ ಕುಂಟ್ತಾ ಹೋಯ್ತವಳೆ, ಹೋಗಿ ಅಕ್ಕಿ ತಂದು ಕೊಡ್ಲಿಲ್ಲ ನಿನ್ನ ಪುಣ್ಯಾತ್ಮ. ನಿನ್ನ ಅಪ್ಪನ ಕಣ್ಣಿನ ಪೊರೆ ಬಂದದೆ, ಉಚಿತ ಆಪರೇಷನ್ ಮಾಡ್ಕೊಡ್ತಾರೆ, ಅಲ್ಗಾರ ಕರ್ಕೊಂಡು ಹೋಗ್ಲಿಲ್ಲ ಪುಣ್ಯಾತ್ಮ. ಅಪ್ಪನ ಕಣ್ಣು ನೋಡ್ಲಿಲ್ಲ, ಅವನ ಕಾಲ್ ನೋಡ್ಲಿಲ್ಲ, ಬಿಹಾರದಲ್ಲಿ ಸೋತು ಅಂತ ಬಿಯರ್ ಕುಡ್ಕ ಕೂತಿದೆಯಲ್ಲ ಪುಣ್ಯಾತ್ಮ. ಏನ್ ಹೇಳಮ್ರಪ್ಪ ನಿಮಗೆಲ್ಲ ನಾವು ಅಂತ. ಅದಕ್ಕೆ ಬಂಧುಗಳೇ, ಸ್ವಲ್ಪ ಆಲೋಚಿಸುವ, ವಿವೇಚಿಸುವ. ಬದುಕು ನಮ್ಮದು ಅಂತೂ ಒಂದಿದೆ, ಸಮಾಜ ಸೇವೆನೂ ಇದೆ, ಎರಡನ್ನು ಎರಡು ಕಣ್ಣಾಗಿ ಇಟ್ಕೊಳ್ಳುವ, ಚೆನ್ನಾಗಿರುವ, ಚೆನ್ನಾಗಿರ್ತೀವ್ರಿ. ಒಳ್ಳೇದು ಮಾಡಿದ್ರು ಒಳ್ಳೇದೇ ಆಗ್ತದೆ, ಕೆಟ್ಟದ್ದಂತೂ ಆಗಲ್ಲ. ಆದ್ರೆ ಸ್ವಲ್ಪ ನಿಧಾನ, ಒಳ್ಳೇದಾಗೋದು ನಿಧಾನ, ಕೆಟ್ಟದ್ದು ಬೇಗ ಆಗ್ತದೆ. ಮೆರೆದ ದುರ್ಯೋಧನ ಉಳಿಲಿಲ್ಲ ಇಲ್ಲಿ, ಮೆರೆದ ದುರ್ಯೋಧನ ಉಳಿಲಿಲ್ಲ, ಧರ್ಮರಾಜ್ಯ ಸ್ಥಾಪನೆ ಆಗಿದ್ದು.
ನವವ್ಯಾಕರಣ ಪಂಡಿತ ರಾವಣ ಉಳಿಲಿಲ್ಲ, ಅಲ್ಲಿ ರಾಮ ಉಳಿದಿದ್ದು. ವನವಾಸ ಮಾಡ್ದ ಅವನು, ಎಷ್ಟು ಕಷ್ಟಪಟ್ಟ ರಾಮಚಂದ್ರ. ಈಗ ನಾವು ಯಾರನ್ನಂತೀವಿ? ರಾಮ ನವಮಿ ಮಾಡ್ತೇವೆ. ರಾವಣ ಕೆಟ್ಟವನಲ್ಲ ರೀ, ಆದ್ರೆ ನವವ್ಯಾಕರಣ ಪಂಡಿತ ಮಹಾಜ್ಞಾನಿ ಆದವನು ಏನು ಮಾಡ್ದ? ಒಂದು ಸಣ್ಣ ವ್ಯಾಮೋಹ ಬಂತು, ಪರಸ್ತ್ರೀ ವ್ಯಾಮೋಹ ಬಂತವನಿಗೆ. ಒಂದು ಕೆಟ್ಟ ಗುಣ ಅವನ 100 ಗುಣಗಳನ್ನ ನಾಶ ಮಾಡಾಕ್ಬಿಡ್ತು. ಯಾರು ಕೆಟ್ಟೋರಾಗ್ತಾರೆ ಅಂದ್ರೆ ಯಾರು ದೌರ್ಬಲ್ಯವನ್ನ ಮೆಟ್ಲಿಕ್ಕೆ ಸಾಧ್ಯ ಇಲ್ವೋ ಅವ್ರು ಕೆಟ್ಟೋರಾಗ್ಬಿಡ್ತಾರೆ. ಆದ್ರಿಂದ ನಾವು ಕೆಟ್ಟೋರಾಗೋದು ಬೇಡ ಬಂಧುಗಳೇ, ಉತ್ತಮರಾಗೋಣ, ಉತ್ತಮರಾಗಿ ಬದುಕೋಣ. ಅಮ್ಮ ತಾಯಿ ನಂಜಮ್ಮ ಇವತ್ತು ಸ್ವರ್ಗವಾಸಿಗಳಾಗಿ ಆ ತಾಯಿ ಆತ್ಮಶಕ್ತಿ ದಿವ್ಯ ಶಕ್ತಿಯಾಗಿ ಆ ಮನೆತನ ನೂರು ಕಾಲ ಆನಂದವಾಗಿರ್ಲಿ ಅಂತೇಳಿ ಮತ್ತೊಂದು ಗೀತೆಯನ್ನು ಹಾಡೋಣ. ಸತ್ತು ಸ್ವರ್ಗಕ್ಕೆ ಹೋದ ಮೇಲೆ ಅಳೋದು ಯಾಕವ್ವ, ಗೋಳಾಡೋದು ಯಾಕವ್ವ, ಬರೆದ ಲೆಕ್ಕ ಮುಗಿದ ಮೇಲೆ ಬಿಡುವನೇ ನಂಜವನ್ನ. ಎಲ್ಲ ಆಲ್ಮುಟ್ ಪ್ರಮಾಣ ಮಾಡ್ರವ, ನಾನು ಬತ್ತೀನಿ ನಡಿ ಇನ್ನಿ, ಹೆದರ್ಕೋಬೇಡಿ, ನಾಳೆಕೇನು ಹೋಗಂಗಿಲ್ಲ. ಅಕ್ಕ ಅಂತಾಳೆ ಇನ್ಮೇಲೆ ಮುಟ್ಟುದಿಲ್ಲ ಕಣಪ್ಪ ನಾನು, ಎಲ್ಲಿಗೆ ಆಚಾರ ಅಂತ. ಮುಟ್ಬೇಕು ಮುಟ್ಬೇಕು, ಹಾಲು ಮುಟ್ಬೇಕು.
1ರಿಂದ 10ರ ತನಕ ಮಹದೇಶ್ವರ ಮಕ್ಕಳಿಗೆಲ್ಲ ತಿಳುವಳಿಕೆಯ ಪಾಠವನ್ನು ಹೇಳಿಕೊಡುವ ಸನ್ನಿವೇಶ ನಮ್ಮ ನಂಜನಗೂಡು ತಾಲೂಕು ಕಡಬೂರು ಗ್ರಾಮದಲ್ಲಿ ಮಹಾತಾಯಿ ಕುಂತಮ್ಮನ ಹಬ್ಬದ ಪ್ರಯುಕ್ತವಾಗಿ ಕುಂತಮ್ಮನನ್ನು ವಿಸರ್ಜನೆ ಮಾಡತಕ್ಕಂಥ ಪುಣ್ಯ ದಿನದ ಅಂಗವಾಗಿ ಸಾವಿರಾರು ಜನಕ್ಕೆ ಮಹಾಪ್ರಸಾದ ವಿನಿಯೋಗ ಮಾಡಿ ಭಕ್ತಿಯಿಂದ ಕುಂತಮ್ಮನ ಚಪ್ಪರವನ್ನು ಹಾಕಿ ಕುಂತಿಯನ್ನು ಪೂಜಿಸುವ ಜಾಗದಲ್ಲಿ ಅಲಂಕಾರ ಮಾಡಿ ಒಡವೆ ವಸ್ತ್ರಗಳನ್ನು ಧರಿಸಿ ಭಕ್ತಿಯಿಂದ ಅವಳ ಪೂಜೆ ಮಾಡಿ ಇವತ್ತು ಮಲೈಮಾದೇಶ್ವರನ ಕಥೆಯನ್ನ ಆ ತಾಯಿಗೋಸ್ಕರವಾಗಿ ಸಮರ್ಪಿಸ್ತಾ ಇದ್ದೇವೆ. ಇಲ್ಲಿ ಆ ತತ್ವ ಪದವನ್ನು ಮಹಾದೇವ ಮಕ್ಕಳಿಗೆಲ್ಲ ಯಾವ ರೀತಿ ಹೇಳ್ಕೊಡ್ತಾನೆ ಕೇಳೋಣ. ಬಸವೇಶ್ವರ ಪಾದಕ್ಕೆ, ಮಲೈಮಾದೇಶ್ವರ ಪಾದಕ್ಕೆ, ಆಂಜನೇಯ ಸ್ವಾಮಿ ಪಾದಕ್ಕೆ. ಪವಿತ್ರವಾದ ನಮ್ಮ ಕಡಬೂರು ಗ್ರಾಮದಲ್ಲಿ ಈ ಪವಿತ್ರವಾದ ಕುಂತಮ್ಮ ತಾಯಿಯ ಪುಣ್ಯ ದಿವಸದಲ್ಲಿ ನಾವೆಲ್ಲರೂ ಕೂಡ ಮಲೈ ಮಹದೇಶ್ವರನ ಕಥಾಭಾಗವನ್ನು ಕೇಳ್ತಾ ಇದ್ದೇವೆ. ಅದಕ್ಕೆ ಚಳಿ ಆದ್ದರಿಂದ ನಿಮ್ಗೆ ಒಳ್ಳೆ ಪದಾರ್ಥ ಕೊಡ್ತಾವ್ರೆ. ಈಗ ಬಿಸಿ ಬಿಸಿಯಾದ ಪುರಿ ಕೊಡ್ತಾ ಇದ್ದಾರೆ, ಬೆಳ್ಳಿ ಲೋಟದಲ್ಲಿ ಟೀನೂ ಕೊಡ್ತಾವ್ರೆ.
ಹೌದು,
ಲೋಟ ವಾಪಸ್ ಕೊಡ್ಬೇಡಿ, ನೀವು ಮಡಿ ಕಡೆ ಹೋಗಿ.
ಹೌದು.
ಸದ್ದು ಈ ಒಂದು ಪುಣ್ಯ ಸಮಯದಲ್ಲಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ಭಗವಂತನ ಕಥೆಯನ್ನು ಕೇಳುತ್ತಿರುವ ಸಂದರ್ಭದಲ್ಲಿ ಸುಮುರ ಬತ್ತಾದ ಮಕ್ಕಳ ಒಂದು ಕೋರಿಕೆಯಂತೆ ಪುನೀತ್ ರಾಜ್ಕುಮಾರ್ ಅವರೊಂದು ಗೀತೆ ಹಾಡ್ಬಿಡವ. ನೋಡಿದ್ರ?
ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನೆಗಳ ಇಂದು. ಆರಾಧಿಸೊರಾಧಿಸೊರಾಜರತ್ನನು ಹಾಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದೂ ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವ ತೋರದು, ಎಂದೂ ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ ಆಕಾಶ ನೋಡದ ಕೇಳುತ್ತೈತೆ ಅಪ್ಪು ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸೊರಾಧಿಸೊರಾಜರತ್ನನು ಹಾಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ಅಪ್ಪು ರಾಜಕುಮಾರ, ಅಪ್ಪು ರಾಜಕುಮಾರ, ಅಪ್ಪು ರಾಜಕುಮಾರ. ಉಗೇ ಮಲ್ಲಯ್ಯ.
ಗುರುಗಳ ಹತ್ರ ವಿಭೂತಿ ಉಂಡೆ ರೂಪದಲ್ಲಿ ಹುಲಿಯನ್ನು ಬಹುಮಾನವಾಗಿ ಪಡ್ಕೊಂಡ ಮಹಾದೇವ ತಂದೆ ತಾಯಿಗಳ ಮಡಿಲಲ್ಲಿ 12 ವರ್ಷಗಳ ಕಾಲ ತಂದೆ ತಾಯಿಗಳ ಸೇವೆ ಮಾಡಿ 12 ವರ್ಷ ತುಂಬಿರಬೇಕಾದ್ರೆ ತಾಯಿಯನ್ನು ಕೇಳ್ತಾನಮ್ಮ, ಸುತ್ತೂರು ಕುಂತೂರು ಸರಗೂರುಗಳೆಂಬತಕ್ಕಂಥ ಪುಣ್ಯಕ್ಷೇತ್ರಗಳನ್ನು ಸುತ್ತಾಡಿ 77 ಮಲೆಗಳ ತನಕ ಶಿವಭಕ್ತಿ ಎಂಬ ಬೀಜವನ್ನು ಬಿತ್ತಿ ಉಗೇ ಉಗೇ ಮಹಾತ್ಮಲ್ಲಯ್ಯ ಅಂತ ಕೂಗಿದವರ ಜೀವನವನ್ನು ಪಾವನಗೊಳಿಸ್ತೇನೆ, ನನಗೆ ಆಶೀರ್ವಾದ ಮಾಡಿ. ಮಗನೇ, ಆಟ ಆಡೋ ವಯಸ್ಸಿನಲ್ಲಿ ತೀರ್ಥಯಾತ್ರೆ ಮಾಡಕ್ ಹೋಗ್ತೀಯೇನೋ ಏನು ಅಂದ್ರೆ, ನೀವಾದ್ರೆ ಇವನಿಗೆ ಹೇಳಿ ಅಂದ್ರೆ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋಗ್ತಾನಂತೆ. ಲೇ, ಹೋಗಬೇಡ ಅಂತ ಹೇಳೋದಕ್ಕೆ ನಾವ್ಯಾರೆ, ಹೋಗುವಂತ ಹೇಳೋದಕ್ಕೆ ನಾವ್ಯಾರೆ? ಮರ್ತು ಬಿಟ್ಟೇನೆ, ಚಿಕ್ಕ ವಯಸ್ಸಿನಲ್ಲಿ ಹಾವುಗಳನ್ನು ಕತ್ತು ಸುತ್ತಕೊಂಡು ತಿರುಗಾಡ್ತಿದ್ದವನು, ಆನೆ ಮರಿ ಸಿಂಹದ ಮರಿ ಕರಡಿ ಮರಿಗಳ ಜೊತೆ ಆಟ ಆಡ್ತಿದ್ದವನು, ಗುರುಗಳಿಗೆ ವಿದ್ಯೆ ಹೇಳಿಕೊಟ್ಟು ಗುರುಗಳ ಹತ್ರ ವಿಭೂತಿ ಉಂಡೆ ರೂಪದಲ್ಲಿ ಹುಲಿಯನ್ನೇ ಬಹುಮಾನವ ಪಡ್ಕೊಂಡವನು. ಅವನನ್ನು ತಡೆಯೋ ಶಕ್ತಿ ನನಗೆ ನಿನಗೆ ಯಾರಿಗೂ ಇಲ್ಲ. ಅವನ ಕಾಲಿಟ್ಟ ನೆಲೆಯೇ ಕೈಲಾಸ, ಮುಟ್ಟಿದ ನೀರೇ ಪಾವನ ತೀರ್ಥ, ನುಡಿದ ಮಾತೇ ವೇದವಾಕ್ಯ. ಲೇ ಹುಚ್ಚಿ, ಈ 12 ವರ್ಷಗಳ ಕಾಲ ಇವನಿಗೆ ನಾವು ಅಪ್ಪ ಅಮ್ಮನಾಗಿದ್ವಲ್ಲ, ಇದು ನಮ್ಮ ಏಳೇ ಜನ್ಮದ ಪುಣ್ಯ, ಕಳಿಸುವಾಗ್ಲಿ. ಆ 12ನೇ ವಯಸ್ಸಿನಲ್ಲಿ ನಮ್ಮ ಕನ್ನಡ ನಾಡಿನ ಕಡೆ ಮೈಕಾರ ಮಹದೇಶ್ವರ ಬರ್ತಾ ಇದ್ದಾನೆ. ಶಿವಾನ್ರಪ್ಪ ಕಂಕಳಿಗೆ ಜೋಳಿಗೆ ಹಾಕಿ ಉತ್ತರಾಜಮ್ಮ ಜೋಳಿಗೆಗೆ ವಡಾಳವನ್ನು ತರಿಸಿ ಬುತ್ತಿಯನ್ನವನ್ನ ಮಾಡಾಕಿದಾಳೆ. ಹಸಿವಾದ ಕಡೆ ಊಟ ಮಾಡಿ ತೃಷಿಯಾದ ಕಡೆ ಮಲಗಿ ಸುಖವಾಗಿ ಹೋಗಿ ಬಾ ಮಗನೇ ಅಂತ ಕಳಿಸ್ತಾ ಇದ್ದಾಳೆ. ಶಿವಾನ್ರಪ್ಪ
ಶಿವ ಶಿವ
ಅನ್ನಿತಾಯಿ ಒಂಚೂರು ಶಿವಾನ್ರವ.
ಶಿವ ಅಂದ್ರೆ ನಮ್ಗೇನ್ ಕೊಟ್ರು ಅಂತ ಅವರು.
ಆ ಪುರಿ ಕೊಟ್ಟಿಲ್ವಾ, ಟೀ ಕೊಟ್ಟಿಲ್ವಾ ಈಗ? ಶಿವಾನ್ರಪ್ಪ
ಶಿವ.
ನಮ್ಮ ಕಾರ್ಯಕ್ರಮ ಹೆಚ್ಚಿ ಯಾರು 501 ರೂಪಾಯಿ ಕೊಟ್ರು.
ಒಬ್ಬ
ಅವ್ರ ಹೆಸರೇನು? ಸೋಮ ಅವರು.
ಸೋಮಣ್ಣ.
ಅವ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಅವ್ರು ಕೊಟ್ಟ ಕಾಣಿಕೆಯನ್ನು ಸ್ವೀಕರಿಸ್ತಾ, ನೀವು ಕೊಡದೇ ಇದ್ದವ್ರು ಬೇಜಾರು ಮಾಡ್ಕೋಬೇಡಿ, ದೇವ್ರು ನಿಮ್ನೂ ಚೆನ್ನಾಗಿಟ್ಟಿರ್ಲಿ.
ಹೌದು,
ನಾವಂತೂ ಬಾಯ್ಬಿಟ್ಟು ಕೇಳಲ್ಲ, ನೀವಾಗಿದ್ ನೀವು ಕೊಟ್ರೆ ನಮ್ಮ ಪ್ರಾಣಗೂ ಬಿಡಲ್ಲ.
ಹೆಂಗ್ ಬಿಡಕದ್ದು.
ಶಿವಾನ್ರಪ್ಪ
ಶಿವ
ಶಿವಾನ್ರವ.
ಶಿವ.
ಶಿವನಾಮವನ ಅರ್ಥ ಬರ್ತಿರ್ಬೇಕಾದ್ರೆ ಏನಾಗುತ್ತೆ? ಧ್ಯಾನವೇ ಜಪವಯ್ಯ, ದಾನವೇ ಜಗದೊಳು ತಪವಯ್ಯ, ಧ್ಯಾನವೇ ಜನತನ ಜಪವಯ್ಯ, ಅಪಕಾರವನಿ ಮಾಡಿದರೆ, ಅಪಕಾರವನಿ ಮಾಡಿದರೆ ಕೈಲಾಸವದು ಸಿಗದಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ.
ನಿನಗೆ ಬೇರಿಲ್ಲ. ಶಿವಾಪ್ಪ ಐಕೆಲ್ಲ ಒಂಟವ ಸುಮಾರು ಅತ್ತಾಗೆ. ಶಿವಾನೇ ಮೊಟ್ಟ ಮೊದಲು ಪವಾಡವನ್ನೇ ಮೆರೆಸಿದಂತ ಊರು ಯಾವುದು ಗೊತ್ತೇ? ಶಿವಮೊಗ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಇಕ್ಕೇರಿ ಎಂಬತಕ್ಕಂತ ಗ್ರಾಮ.
ಕಿಕ್ಕೇರಿ.
ಇಕ್ಕೇರಿ ಅಲ್ಲೊಬ್ಬ ಹೆಂಗ್ಸಿದ್ಲು ಪುಣ್ಯಾತ್ಗೀತೆ, ಅವಳು ಇಷ್ಟೊತ್ತು ನೆನ್ಕಬೇಕು.
ಕಿಕ್ಕೇರಿ. ಯಾರಪ್ಪ?
ದೇವಮ್ಮ ದೇವಮ್ಮ ಅಂತ ಕರೀತಿದ್ರು.
ಯಾರ ಕಡಪುರ ದೇವಮ್ಮನ?
ಇಕ್ಕೇರಿ ದೇವಮ್ಮ.
ಇಕ್ಕೇರಿ ದೇವಮ್ಮ.
ಊರ್ಲಿನ ಮಕ್ಕಳಿಗೆಲ್ಲ ಕಜ್ಜಾಯ ಮಾಡಿ ಮಾಡಿ ಇಕ್ತಿದ್ಲು ಅವಳು. ಅವ್ರ ಮಕ್ಳು ಇವ್ರ ಮಕ್ಳು ಅಂತೇಳಿ ಯಾರ ಮಕ್ಕಳಾದ್ರೂ ಆಗ್ಲಿ ಕಜ್ಜಾಯ ಮಾಡೋದು ಇಕ್ಕದ ಅವಳು ಕುಲ್ಕಸ್ಬು. ಊರ್ಲಿರೋ ಹೆಂಗ್ಸೆಲ್ಲ ಕೊಂಡಾಡ್ತಾನ ನಮ್ ದೇವಮ್ಮ ಕತೆ. ಐಕ್ಳ ಕಂಡ್ರ ಜೀವ ಬಿಡ್ಸ್ಕತ್ತಳ. ಮೊನ್ನೆ ನಮ್ ಗಂಡಗ ಪುಟ್ಟ ತುಂಬಾ ಕಜ್ಜಾಯ ತುಂಬಿಕೊಟ್ಟು ಕಳಿಸಳ. ಅದು ಎಳ್ಳಸ್ ಕಜ್ಜಾಯ ತಿನ್ನಿಲ್ವೇನ ಈಗ ಇಲ್ಲಿ?
ಎಳ್ಳ ಎಷ್ಟದೋದ್ರ
ಕಜ್ಜಾಯದ ಮೇಲೆ ಎಳ್ಳು ಅಂಟ್ಸಿರಲ್ವ, ಅದಕ್ಕೆ ಎಳ್ಳಸ್ ಕಜ್ಜಾಯ.
ಕಲ್ಲು ಅನ್ಸಿದ್ರ?
ಆಹಾ, ನೀ ಏನ್ ಮನಸ್ನಪ್ಪ, ಯಾರ ಕಲ್ಲು ಅನ್ಸ್ಬಿಟ್ಟು ಕಜ್ಜಾಯ ತಿಂದರೇನೋ?
ಅನ್ಸಿದ್ರ ಅಂತ ಹೇಳದ್ದು
ಯಾರ ಮಗನ ನೀನು?
ನಿಮ್ಮ ಮಗನ ಇಲ್ವ?
ಊರಿನ ಮಕ್ಕಳಿಗೆಲ್ಲ ಕಜ್ಜಾಯ ಮಾಡಿ ಮಾಡಿ ಇಕ್ತಾವಳಲ್ಲ, ಎಂತ ಕಜ್ಜಾಯ ಮಾಡಿ ಇಕ್ತಾವಳೆ ಗೊತ್ತೇ? ಮದ್ದಾಕಿರೋ ಕಜ್ಜಾಯ. ಮೂರ್ ತರದ ಮದ್ದು ಹಾಕ್ತಿದ್ಲಂತೆ. ಒಂದು ಒಣಕಲ್ ಮದ್ದು, ಇನ್ನೊಂದು ಊದಲ್ ಮದ್ದು, ಇನ್ನೊಂದು ಪಟಕನ್ ಸಾಯ ಮದ್ದು. ಒಣಕಲ್ ಮದ್ದು ಅವ್ರು ಎಷ್ಟು ತಿಂದ್ರು ಒಣತ್ಕೊಂಡು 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 ಢಮಾರ್. ಊದಲ್ ಮದ್ದು ಅಂದ್ರೆ ಊದ್ಕೊಂಡು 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 ಢಮಾರ್. ಪಟ್ಕನ್ ಸಾಯ ಮದ್ದು ಅಂದ್ರೆ ತಿಂದೇಟ ನೆಗದು ಬಿದ್ದೋಗ ಅಂತದ್ದು. ಈ ಮೂರ್ ತರದ ಮದ್ದಾಗ್ತಾವಳೆ, ಯಾರಿಗೂ ಗೊತ್ತಿಲ್ಲ. ಉತ್ತರ ದೇಶದಿಂದ ಬರ್ತಿರೋ ಮಾಯ್ಕಾರ ಮಾದೇಶ್ವರನ ಗೊತ್ತಾಗೋಯ್ತು. ದೇವಮ್ಮ, ಗುಡಿಯಲ್ಲಿರುವ ಶಿಲೆಗಳು ಮಡಿಲಲ್ಲಿರುವ ಮಕ್ಕಳು ಎರಡನ್ನೂ ದೇವರು ಅಂತಾರೆ. ಆ ದೇವರಂತರ ಮಕ್ಕಳಿಗೆ ವಿಷದ ಕಜ್ಜಾಯವನ್ನು ಹಾಕಿ ಕೊಲ್ತಿದೆಯಲ್ಲ ನೀನೊಬ್ಳು ಹೆಣ್ಣ, ಪಾಠ ಕಲಿಸ್ತೀನಿ ತಾಳುವಂತ ಮಾದೇಶ್ವರ ಮನೆ ಮುಂದ್ಗಡೆನ ಓಡಾಡ್ತಿದ್ರೆ ದೇವಮ್ಮ ನೋಡಿದ್ಲಿದ್ ಯಾವ್ದೋ ಹೊಸಗಂಡು ಬಂದ್ಬಿಟ್ಟದ ನಮ್ಮೂರ್ಗಲ್ಲ.
ಆ ಮಹಾದೇವ ಅಂತ ಕರೀತಾರ ಕಣಮ್ಮ.
ಏನಪ್ಪ ನಿನ್ನ ಹೆಸರು? ಯಾವ ದೇವನ್ಲ?
ಮಹಾದೇವ ಮಹಾದೇವ ಅಂತ ಕಣಮ್ಮ, ಕಿವಿ ಕೇಳಿಸಲ್ವಾ ಅಂತ.
ಯಾವ ದೇವನ? ಅವ ನನ್ನ ಕಿವಿ ಕೇಳಲ್ವಾ ಅಂತ ನೀವು ನಂತ ನನ್ನ ಮಕ್ಕಳ ಅದೆಷ್ಟು ಚೆನ್ನಾಗಿ ಕಿವಿ ಮುಚ್ಚಿದಾನ ನಾನು.
ಆ
ಕುಸು ಬಾಯಿಲಿ ಏನೂ ಇಲ್ಲ ಕಣ, ನೋಡಕೊಳ್ಳ ದುಂಡ್ ದುಡ್ಡಕ್ ಚೆನ್ನಾಗವನೇನು 15 ದಿನಕ್ಕ ಬಾಳ್ನಾಗ ನಿಂತ್ಕೋಬೇಕು.
ಏನ್ ತಾಯಿ?
ಏನೂ ಇಲ್ಲಕ್ಕ ಬಾ ಕುಸು ಒಳಕ್ ಬಾ.
ನಡ್ರಿ ತಾಯಿ,
ಉಪಾಯ ಮಾಡಿ ಮನೆ ಒಳಗ್ ಕರ್ಕೊಂಡು ಹೋಗೋಳೆ. ಮಹದೇಶ್ವರನ ಗೊತ್ತಿವಳೆ ಯಾತಕ್ ಕರ್ಕೊಂಡು ಹೋಗೋಳೆ ಅಂತ. ಬುಟ್ಟಿ ತುಂಬಾ ಕಜ್ಜಾಯ ತುಂಬಿಕೊಟ್ಟವಳೆ. ತಿನ್ನಪ್ಪು.
ತುಂಬಾ ಚೆನ್ನಾಗಿದೆ ತಾಯಿ.
ಆ
ಎಸೆದು ಬಂದವನಿಗೆ ಹೊಟ್ಟೆ ತುಂಬಾ ಕಜ್ಜಾಯದ ಊಟನೇ ಇಕ್ಬಿಟ್ಟಲ್ಲ ತಾಯಿ, ಬಹಳ ಸಿಹಿಯಾಗಿದೆ.
ಹೌದಾ? ಚಿನ್ನಗೆ ದಾತಿನ್ನು ಆಗುತ್ತಿನ್ನು ಚೆನ್ನಾಗಿ ಇಡಿಲಿ. ಸಂಪೂರ್ಣವಾಗಿ ಕಜ್ಜಾಯವನ್ನು ತಿಂದು ಮಹಾದೇವ ಹೇಳ್ತಾನೆ,
ದೇವಮ್ನವ್ರೇ, ನಾನು ಹೋಗಿ ಬರ್ತೀನಿ ತಾಯಿ.
ಇವತ್ತೇ ಹೋಗ್ಬೇಕ ಮಗ, ನೀವೊಂದು ವಾರ 15 ದಿವಸ ಇಲ್ಲಿ ಇದ್ದಿದ್ರೆ ನೀ ಹೆಂಗಾದೀಯೋ ಅಂತ ಒಂಚೂರು ನೋಡ್ಕೊಳ್ಳನು.
ಹೌದು. ಅಂದ್ರ
ಅಂದ್ರೆ ಒಣ್ತಕಡೆ ಓದ್ಕಣೆ ನೋಡ್ಕೊಳಕ್ ಅವಳು.
ಇಲ್ಲ ತಾಯಿ, ನಾ ಇವತ್ತೇ ಹೋಗ್ಬೇಕು.
ಅಯ್ಯೋ ಹೋಗೋ ಅಂತ ತಡ್ಕೊಳಕಾಯ್ತ, ನಿಂತ್ಕೊ ಇಲ್ಲಿ ಇನ್ನೇಡ್ ಕಜ್ಜಾಯ ಕೊಡ್ತೀನಿ, ಊರೊಳಗೆ ಎಲ್ಲೂ ತಿನ್ಬೇಡ, ಊರಿಂದ ಆಚೆ ಎಲ್ಲ ನೀರ್ ಸಿಕ್ಕುತ್ತೋ ತಿನ್ಕಣೆ, ಹಂಗೆ ನೀರ್ ಕುಡ್ಕೊಂಡು ನಿಗರ್ಕಂಡ್ ಮನಿಕೋ. ಇನ್ನೇಡ್ ಕಜ್ಜಾಯವನ್ನ ಜೋಳಿಗೆ ಒಳಕ್ ಹಾಕವಳೆ. ಅದ್ಯಾವ ಕಜ್ಜಾಯ? ತಿಂದೇಟೆ ಪ್ರಾಣ ಹೋಗ ಕಜ್ಜಾಯ.
ದೇವನವ್ರೆ, ನಾ ಇನ್ನು ಹೋಗಿ ಬರ್ತೀನಿ ತಾಯಿ.
ನಿನ್ ಕತ್ ಮುಗಿತಕೋ ಹೋಗು, ನೀ ಎಲ್ಲಿ ಬಂದೆ ಅಂತ ಅವಳ. ಮುಗಿತುಕೊಂಡು ಹೋಗು, ಊರಿಂದ ಆಚೆ ಎಲ್ಲಾರು ತಿನ್ಕೊಂಡು ಮನಿಕೋ ಅಂತ ಕಳಿಸದ್ಲಲ್ಲ. ಜೋಳಿಗೆ ಒಳಗಡೆ ಕಜಾಯವನ್ನು ಹಾಕಿಸ್ಕೊಂಡು ಉಸಿನಗೆ ನಗ್ತಾ ಬರ್ತಾನೆ ಮಹಾದೇವ. ಅಂಕದ ಬಾಗ್ಲತ್ರ ಬಂದಲ್ಲ, ಮಕ್ಕಳೆಲ್ಲ ಗೋಲಿ ಗೆಜ್ಜಿಗೆ ಆಟ ಆಡ್ತಾವ. ಏ ನಾವೊಂದು ಆಟಕ್ಕೆ ಬಂದಿನ.
ಏಯ್ ಬೇಡ ಕಣ, ಯಾರ ನೀನು?
ಉತ್ತರ ದೇಶದಿಂದ ಬಂದಿರೋ ನನ್ನ ಮಹಾದೇವ ಅಂತ ಕರೀತಾರೆ.
ನೀ ಯಾವ ದೇವಸ್ಥಾನ ಆದ್ರೆ ನಮ್ಗೇನ ಬೇಕಾಗಿಲ್ಲ ಅಂತ ಹೇಳ್ತಲ್ವಣ, ಹೋಯ್ತಾರ.
ಒಂದೇ ಒಂದ್ ಆಟ ಅಂತ ಹೇಳ್ರ.
ಏಯ್ ಸೇರ್ಸ್ಕೊಳ ಅಂತ ಹೇಳ್ತಾ.
ಈ ಗುಂಪಲ್ಲಿ ದೇವಮ್ಮನ ಮಗ ಯಾರು? ಓ ಇವನಿಯ ಒಬ್ಬನೇ ಮಗನ, ಮುದ್ದನ ಮಗನೇ. ಅದಕ್ಕ ಅವ್ರವ್ವ ಅಂಕ ಸಂಕ ಒಂದು ಇಲ್ದ ತುಂಡಣ್ಣ ಕಣ ಬೆಳಕ್ ಮಾಡ್ಕೊಳ.
ಏಯ್ ಎಲ್ಲ ಪೇಚಾಡ್ತಿದ್ಯಾ?
ಹೆಸರೇನಂದ್ರಿ?
ಏಯ್ ಮಟ್ವಾಗಳ. ಹಾ ಪ್ರಚಂಡ ಕಣ.
ಪ್ರಚಂಡ. ಪ್ರಚಂಡ. ಏ ಪ್ರಚಂಡ, ಕಜ್ಜ ಸ್ವಲ್ಪ ದೊಡ್ಡವರು ಚಿಕ್ಕವರು.
ಏನ ಊರ್ಗೆ ನಾನೇ ತೋಟವ ಹೇಳಂಗಿದ್ರೆ ಹೇಳಿಲ್ದಾರ ಹೋಯ್ತಾರು. ಏ ಅಡ ಡಬಿಗಳು ಕೊಡ ಅಡು.
ಪ್ರಚಂಡ ಕಜ್ಜಾಯ ಕೊಡ್ತೀನಿ ಬಾರೋ.
ಏನೋ ಹೋಗಲ್ಲ. ಊರ್ಗೆಲ್ಲ ನಮ್ಮ ಕಜ್ಜಾಯ ಮಾಡಿ ಮಾಡಿ ಕೊಡ್ತಾಳೆ, ನನಗೆ ಕೊಡಕ್ ಬಂದಲ್ಲ ಕಜ್ಜಾಯ ಅಂತ ಕಜ್ಜಾಯ ನಾ ಕಾಣದಾರ ಕಜ್ಜಾಯ ಕೊಲ್ಲಿ.
ಊರ್ಗಿರೋ ಮಕ್ಕಳಿಗೆಲ್ಲ ನಿಮ್ಮವ್ವ ಕಜ್ಜಾಯ ಮಾಡ್ಕೊಡ್ತಾಳೆ, ನಿನಗ್ ಕೊಡ್ತಾಳೇನೋ?
ಹ್ಞೂ ಕಣ, ನಂಗೆ ಕೊಡಲ್ಲ.
ನೋಡಿದ್ರ ಊರ್ಲಿರೋ ಮಕ್ಕಳಿಗೆಲ್ಲ ಕಜ್ಜಾಯ ಕೊಟ್ರು ತನ್ನ ಮಗನು ಕೊಡ್ತಿಲ್ವಂತ ಅವಳು. ಯಾಕ್ರೋ? ಹಾ ಜೋರಾಗಿ ಹೇಳಿ.
ನೆಗದ್ ಮನೆ ಕತ್ತನ ಅಂತ.
ತತ್ತೋಯ್ತಾನ ಅಂತ ನೋಡ, ಹುಡುಗನ ತಿನ್ಬೇಕು ಅಂತ ಆಸೆ, ಬರಿಯಾ ಕರ್ಕೊಂಡೋಗಿ ಅವ್ರ ತಾಯಿ ಕೊಟ್ಟಿದ್ನೆಲ್ಲ ದಾರಿಲಿ ತಿನ್ ಸಾಯಿ ಅಂತ ಅದೇ ಕಜ್ಜಾಯವನ್ನು ತೆಗೆದು ಮಹಾದೇವ ಅವಳು ಮಗನಿಗೆ ಕೊಟ್ಟ.
ಹಾ ಕೊಡವಂತೆ.
ತಿಂದ ತಿಂದ ಕಣ್ಣ ಮೇಕ್ ಪೆಡರ್ಸ್ಬಿಡದೆ ಅಮ್ಮ ಅಂತ ಕೆಳಗಡೆ ರಾಪನ ಬಿದ್ದ. ಅವನು ಯಾವ ಬಿದ್ಬಿಟ್ಟ, ಮಕ್ಕಳೆಲ್ಲ ಓಡ ಬಂದ್ಬಿಟ್ರು. ದೇವ
ಯಾವ
ದೇವ, ಅಯ್ಯ ನಿಮ್ ಬಾಯಿಗೆ ಮಣ್ಣಾಕ ಯಾಕೆ ಆಡ್ತಾ ಇದ್ರಿ, ಏನಾಯ್ತು
ನಿನ್ ಮಗ ತತ್ತ ಭೂತ,
ಎಲ್ಲ?
ನಿನ್ ಮಗ ತತ್ತ ಭೂತ.
ಹೋಗಿ ಮುದಗಳ ಆಡ್ಕಳಿ. ನನ್ನ ಮಗನ ಯಾಕಲ ಸತ್ತಾನು? ಏ ನನ್ನ ಮಗನ ಯಾಕೆ ಸತ್ತಾನು ಅಂದ್ರೆ ನನ್ನ ಮಗನಿಗೇನು ಮದ್ದಾಕಿರೋ ಕಜ್ಜಾಯ ಕೊಡ್ತಿದ್ದ ಅಂತ ಅವಳು. ಊರಿನ ಮಕ್ಕಳೆಲ್ಲ ಉದುರ್ ಬಾ ಅನ್ಬೋದು, ಉದುರೋದ್ರು ನಿನ್ನ ಮಗ ಗುಂಡು ಕಲ್ಲು ಕಲ್ಲ, ಆ ಗುಂಡು ಕಲ್ಲು ನನ್ನ ಮಗ
ಅಲ್ಲೋರು ಬಾ ದೇವಸ್ಥಾನ ನಿನ್ ಮಗ ಗುಂಕಲ್ ಉಂಕಲ್ ಹಂಗೆ ಉಂಕ ಮನ್ಗನ ದೇವಸ್ಥಾನ.
ಎಲ್ಲೇ ಬಂದ್ ನೋಡ್ತಾಳೆ, ಗುಂಟ್ಕಲ್ಲು ಉಂಟ್ಕಳಗ ಉಂಟ್ಕೊಂಡು ಮನಗವನ. ಏನ್ರ ಇದೆಲ್ಲ? ನಾವೆಲ್ಲ ಆಟ ಆಡ್ತಿದ್ವಾ?
ಹ್ಞೂ ಹ್ಞೂ ಅಣ್ಣ
ಹೂವನ್ನು ಅವ್ ಬಂದ ಬಂದೆ ಅಟ್ಗೆ ಅವನ್ಗ ಕಜ್ಜಾಯ ಕೊಟ್ನ, ಕೊಟ್ಟೆ ಅಟ್ಕೆ ಇವ್ ತಿನ್ನ, ತಿಂದೆ ಅಟ್ಕೆ ಇವ್ ಉಂಟ್ಕಂಡ, ಕೊಟ್ಟವ ಅಲ್ಲಿ ಕೂತಾನ ನೋಡು.
ಹ್ಮ್ ಹ್ಞೂ ಹೇಳಗಂಟ ಅದೇನು ಆಡ್ತಾ ಅನ್ಸುಕದ. ಅಣ್ಣ ಬಂದಣ, ಬಂದ ಇಟ್ಕೆ ಕಜ್ಜಾಯ ಕೊಟ್ಟನ, ಕೊಟ್ಟ ಇಟ್ಕೆ ತಿನ್ನ, ತಿಂದ ಇಟ್ಕೆ ಉಂಟ್ಕಣ್ಣ, ಕೊಟ್ಟ ಮೇಲೆ ಕುಟ್ಕೊಂಡ್ ನೋಡು ಅಂದ.
ಅಜ್ಜ ನಾನು
ಅವ ಆಯ್ತು ಸುಂಗಿರು, ನೀ ಗಾಬ್ರಿ ಬಿಡ್ಬೇಡ. ಆ ಕೊಟ್ಟ ಮೇಲೆ ಕೂತ ನೋಡು ಅಂದ.
ಅವನೇ ಮಾನವ ಮಾನವ.
ಅದ್ನೇ ಹೇಳು. ಆಯ್ತು ಸುಂಗಿರು ಮಾದೇವ.
ಇಷ್ಟು ಮಕ್ಕಳ ಮಧ್ಯದಲ್ಲಿ ನನ್ನ ಮಗನಿಗೆ ಅವನು ಕಜ್ಜಾಯ ಕೊಟ್ಟಾನೆ ಅಂದ್ರು ನಮ್ಮನೆಗೆ ಬಂದಿದ್ದು ಮಾದೇವ ಕಣೋ, ಅವನೇ ಮಾದೇವನೇ ಕಜ್ಜಾಯ ಕೊಟ್ಟನು.
ಹೌದಾ? ಆಯ್ತು ಸುಮ್ಗಿರ.
ಹಾಗಾದ್ರೆ ನನ್ ಗುಟ್ಟು ನಿನಗೆ ಗೊತ್ತಾಗ್ಬಿಡ್ತಾವಡಿಯ, ನನ್ ಕ್ಷಮಿಸ್ಬಿಡು, ನನ್ನನ್ನು ಕ್ಷಮಿಸ್ಬಿಡು. ಇನ್ಮೇಲೆ ಈ ಕಸಬನೇ ಮಾಡಕ್ಕಿಲ್ಲ, ನಾನು ಬಿಟ್ಬಿಡ್ತೀನಿ. ದಯಮಾಡಿ ನನ್ನ ಮಗನ ಬದುಕಿಸ್ಕೊಟ್ಬಿಡು. ದೇವಮ್ಮ, ನಿನ್ನ ಮಗ ಸತ್ತದಕ್ಕೆ ನಿನಗಿಷ್ಟೊಂದು ಸಂಕಟ ಆಗ್ತಿದೆಯಲ್ಲ, ಅದೆಷ್ಟು ಮಕ್ಕಳ ಪ್ರಾಣ ತೆಗೆದಿದೀಯ ನೀನು? ನಿಜ ಹೇಳ್ಬಿಡ್ತೀನಿ ಬುದ್ಧಿಯವರ, ಊರೊಳಗೆ ವಾಂತಿ ಬೇದಿ ಬಂದ್ ಸತ್ರ ಅದು ನನ್ನ ಮದ್ದೇಟೆ ತೊಲೆ ಮೇಲೆ ಗೆರೆ ಹಾಕೊಳ್ಳೋದು. ಊರೊಳಗೆ ಹೊಟ್ಟೆ ನೋವು ಬಂದ್ ಸತ್ರ ಅದು ನನ್ನ ಮದ್ದೇಟೆ ತೊಲೆ ಮೇಲೆ ಗೆರೆ ಹಾಕೊಳ್ಳೋದು. ನಿನ್ನೆವರೆಗೂ ಲೆಕ್ಕ ಮಡ್ಗಿನಿ, 799 ಐಕ್ಳು ಸಾಯಿಸಿವ್ನಿ.
799.
ಪರವಾಗಿಲ್ವಾ?
ಏ ಚಂದಾಗ ಪರವಾಗಿಲ್ಲ. ಅದಕ್ಕ ಏರಿಯಾದಲ್ಲಿ ಇಂಥವ್ರು ಒಬ್ಬೊಬ್ರು ಇದ್ಬಿಟ್ರ ಜನಸಂಖ್ಯೆನೇ ಕಮ್ಮಿ ಮಾಡ್ಬಿಡ್ತಾರ.
ಈಗ ನಿಜ ಹೇಳಿವ್ನಲ್ಲ, ನನ್ನ ಮಗನ ಬದುಕಿಸ್ಕೊಟ್ಬಿಡು ದೇವಮ್ಮ. ಅಷ್ಟು ಮಕ್ಕಳ ಸತ್ತಾಗ ಪಟ್ಟ ಸಂಕಟ, ಅಷ್ಟು ಮಕ್ಕಳ ಎತ್ತ ತಾಯಿಂದ್ರ ಶಾಪ ನಿನ್ನನ್ನು ಏಳೇಳು ಜನ್ಮಕ್ಕೂ ಬಿಟ್ಟುಕೊಡಲ್ಲ. ಈ ಕೇರಿ ದೇವಮ್ಮ ಆದ್ರ ಮಕ್ಕಳಿಗೆ ಮದ್ದಾಗ್ತಿದ್ದವಳು ಅಂತ ಜನ ಶಾಪ ಆಗ್ತಾರಲ್ಲ, ಆ ಶಾಪವೇ ನನ್ನ ಪಾಪಕ್ಕೆ ನಾಂದಿ ಆಗ್ಲಿ ಅಂತ ಮಹಾದೇವ ಪಟ್ಟನೆ ಮಾಯವಾದ. ಹಾಗ ಗೊತ್ತಾಯ್ತು ಸಾವು ಅಂದ್ರೆ ಏನು ಅಂತ. ಬೇರೆಯವ್ರ ಮನೆ ಮಕ್ಕಳು ಸತ್ತಾಗ ಸಂತೋಷ ಪಡ್ತಿದ್ಲು, ನನ್ ಮದ್ದೇಟು ನನ್ ಮದ್ದಿನ ಸತ್ತ ಅಂತ. ತನ್ನ ಮಗ ಸತ್ತಾಗ ಗೊತ್ತಾಯ್ತು ಅವಳಿಗೆ ಸಾವು ಅಂದ್ರೆ ಏನು ಅಂತ. ಮನಸ್ಸಿನಲ್ಲೂ ನಿನ್ನದೇ ಜ್ಞಾನ, ನಾಲಿಗೆಯಲ್ಲೂ ನಿನ್ನ ಗುಣಗಾನ, ಮನೆ ದೇವ ಮಾದೇಶ್ವರನೇ ಕಣ್ಣು ತೆರೆದು ನೋಡೆಯ, ಉಸಿರಾಡುವ ಉಸಿರು ನೀನು, ಎದೆ ಮಿಡಿತವು ನೀನೆ ತಾನೇ, ನೀನು ಅರಸದೆ ಜೀವ ಉಳಿವುದೇ, ನಿನ್ನ ಪಾದ ನಂಬಿ ಬಂದೆ ಮಹಾದೇವ ಕಾಯೋ ತಂದೆ, ನಿನ್ನ ಪಾದ ನಂಬಿ ಬಂದೆ ಮಹಾದೇವ ಕಾಯೋ ತಂದೆ. ಕಷ್ಟವನ್ನು ಕೊಡೆಯಲ್ಲೋ ಬಾಳಿನಲ್ಲಿ ನಿಂದೇನಲ್ಲೋ, ದೇವಾ ಮಾದೇವಾ. ಕಣ್ಣ ನೀರಿನಲ್ಲೇ ನಿನ್ನ ಪಾದ ತೊಳೆಯಬೇಕೇ ತಂದೆ, ಸುಖವನಂತೂ ಕಾಣೆನಯ್ಯೋ ಶಾಂತಿಯಲ್ಲಿ ಹೇಳು. ಎಂದು ನನ್ನ ಕಷ್ಟವ ಕಳೆವೆ, ಎಂದು ನನಗೆ ಸುಖವ ಕೊಡುವೆ, ಬೇಗ ಹೇಳೆಯ ಸ್ವಾಮಿ ಮಾದಯ್ಯ. ನಿನ್ನ ಪಾದ ನಂಬಿ ಬಂದೆ, ಮಹಾದೇವ ಕಾಯು ತಂದೆ, ಈ ಬೇಗ ತಾಳಲಾರೆ, ದಯೆಯಿರದೆ ಬಾಳಲಾರೆ, ಕಣ್ಣೀರಿರುವ ನನ್ನ ಈ ನೋವು ಅರಿವಾಗದೆ ತಂದೆ, ನಿನ್ನ ಪಾದ ನಂಬಿ ಬಂದೆ, ಮಹಾದೇವ ಕಾಯು ತಂದೆ, ನಿನ್ನ ಪಾದ ನಂಬಿ ಬಂದೆ, ಮಹಾದೇವ ಕಾಯು ತಂದೆ.